Hi friends, Priyadarshini vlogesಗೆ ಸ್ವಾಗತ. ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೋತೀನಿ. ಮೊದಲಾಗಿ ಬನ್ನಿ ಫ್ರೆಂಡ್ಸ್, ಇವತ್ತು ನಾನು beetroot pulao ಮಾಡ್ತಾಯಿದ್ದೀನಿ. beetroot pulao ಅಂತಂದರೆ ಬೀಟ್ರೂಟ್ ಮಾತ್ರನೇ ಅಲ್ಲ, ಬೀಟ್ ಇನ್ಕ್ಲೂಡಿಂಗ್ ಬೀಟ್ರೂಟು ನಾನು ಆಲ್ಮೋಸ್ಟ್ ಅಲ್ಲಿ ಎಲ್ಲ ತರಕಾರಿ ಹಾಕೋಕ್ಕೆ ಇಷ್ಟಪಡ್ತೀನಿ. ಏನಕ್ಕೆ ಏನಕ್ಕಂದರೆ ಎಲ್ಲ ತರಕಾರಿ ತುಂಬ ಇಂಪಾರ್ಟೆಂಟ್. ಹೀಗಾಗಿ ನಾನು ಎಲ್ಲನೂ ತರಕಾರಿ ಆ್ಯಡ್ ಮಾಡ್ತೀನಿ. ಇವಾಗ beetroot pulao ಮಾಡೋದನ್ನೇ ಹೇಗೆ ಅಂತ ಹೇಳ್ಬಿಟ್ಟು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಮೊದಲದಾಗಿ ಫ್ರೆಂಡ್ಸ್, ಏನಂತಂದರೆ ನಾವು ತರಕಾರಿ ಹೆಚ್ಚುವಾಗ ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದರೆ ಮಕ್ಕಳು ಏನು ಮಾಡ್ತಾರೆ, ಪಕ್ಕದಲ್ಲಿ ಇಟ್ಬಿಟ್ಟು ಓನ್ಲಿ ರೈಸ್ ಮಾತ್ರ ತಿಂತಾರೆ. ಆ ರೀತಿ ಮಾಡಬಾರ್ದು. ಎಲ್ಲ ವೆಜಿಟೇಬಲ್ಸ್ ಮಕ್ಕಳಿಗೆ ತಿನ್ನಬೇಕು ಅಂತಂದರೆ ಖಂಡಿತ ಬೀಟ್ರೂಟ್ ಈ ರೀತಿ ತುರಿದ್ಬಿಟ್ಟು ಹಾಕಿ. ನಾನು ಬೀಟ್ರೂಟ್ ಒಂದೇ ತುರಿದ್ಬಿಟ್ಟು ಹಾಕಿದ್ದೀನಿ. ಇನ್ನು ಮಿಕ್ಕಿದ ಕ್ಯಾರೆಟ್ ಆಗಲಿ ಆಲೂಗಡ್ಡೆ ಆಗಲಿ ಖಂಡಿತ ನೀವು ಅದನ್ನ ಆ ಥರ ಮಾಡ್ಬೋದು. ಕೆಲವೊಂದು ಮಕ್ಕಳು ತುಂಬ ತಿನ್ನೋದೇ ಇಲ್ಲ, ಎಷ್ಟು ಚಿಕ್ಕ ಚಿಕ್ಕ ಇದ್ರೂ ಅಷ್ಟು ಚಿಕ್ಕ ಚಿಕ್ಕದನ್ನು ಅವರು ಪಕ್ಕಕ್ಕೆ ಇಟ್ಬಿಟ್ಟು ತಿಂತಾರೆ. ಹೀಗಿರುವಾಗ ಅಂಥವ್ರಿಗೆ ಮಾತ್ರ ಖಂಡಿತ ತುರಿದ್ಬಿಟ್ಟು ಹಾಕಿದರೆ ಯಾವುದೇ ಕಾರಣಕ್ಕೂ ಅವ್ರಿಗೆ ಏನು ಹಾಕಿದೀವಿ ಅಂತ ಖಂಡಿತ ಗೊತ್ತೂ ಆಗೋದಿಲ್ಲ. ಹೀಗಾಗಿ ನಾವು ನಾನು ಇಲ್ಲಿ ಬೀಟ್ರೂಟ್ ಮಾತ್ರನೇ ಕ್ಲೀನಾಗಿ ತುರ್ಕೊಂಡಿರೋದು, ಇನ್ನು ಮಿಕ್ಕಿದೆಲ್ಲ ವೆಜಿಟೇಬಲ್ಸ್ ಕ್ಲೀನಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಎಲ್ಲ ಇದಕ್ಕೆ ಬೇಕಾಗಿರೋದು ಈರುಳ್ಳಿ, ಟಮಾಟೊ, ನಾನಿಲ್ಲಿ ತೊಗೊಂಡಿರೋದು ಕ್ಯಾರೆಟು, ಬೀನ್ಸು, ಬೀಟ್ರೂಟು, ಬಟಾಣಿ ಮತ್ತು ಹಸಿರು ಮೆಣಸಿನ್ಕಾಯಿ. ಅದೇ ಥರ ಮಸಾಲೆ ಹಾಕ್ಕೊಳಕ್ಕಂತ ಹೇಳ್ಬಿಟ್ಟು ನಾನು ಕೊತ್ತಂಬರಿ ಸೊಪ್ಪು, ಪುದೀನ ಸೊಪ್ಪು, ಶುಂಠಿ, ಬೆಳ್ಳುಳ್ಳಿ ಈ ಥರ ಎಲ್ಲ ತೊಗೊಂಡಿದ್ದೀನಿ. ನೋಡಿ, ಬಟಾಣಿ ಇವಾಗೆಲ್ಲ ತೊಗೊಂಡಿದ್ದು. ಬಟಾಣಿ ಬಟಾಣಿ ನಾನು ಹಸಿ ಬಟಾಣಿ ತೊಗೊಂಬಂದಿರ್ತೀನಿ. ಸೀಸನಲ್ಲಿ ಖಂಡಿತ ಸಿಕ್ಕೇ ಸಿಗುತ್ತೆ ನಮಗೆ ಹಸಿ ಬಟಾಣಿ. ಇವಾಗ ನಾವು ಬೀಟ್ರೂಟ್ಗೆ ಹಾಕೋಕ್ಕೆ ಮಸಾಲೆ ಏನೇನು ಪ್ರಿಪೇರ್ ಮಾಡಿದೆ ಅಂತ ಹೇಳ್ಬಿಟ್ಟು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಮೊದಲದಾಗಿ ನಾನು ಇಲ್ಲಿ ಸೋಂಪು, ಕಾಳುಮೆಣಸು, ಶುಂಠಿ ಮತ್ತು ಬೆಳ್ಳುಳ್ಳಿ ಹಾಕ್ಕೊಂಡಿದ್ದೀನಿ. ಅದೇ ಥರ ನಾನು ಇಲ್ಲಿ ಕೊತ್ತಂಬರಿ ಸೊಪ್ಪು ಮತ್ತು ಪುದೀನ ಸೊಪ್ಪು ಕ್ಲೀನಾಗಿ ತೊಳೆದ್ಬಿಟ್ಟು ಹಾಕೋತಾ ಇದ್ದೀನಿ. ಸೊಪ್ಪುಗಳನ್ನೆಲ್ಲ ಕ್ಲೀನಾಗಿ ತೊಳೆದ್ಬಿಟ್ಟು ಹಾಕ್ಕೊಳ್ಳಿ, ಇಲ್ಲಾಂದರೆ ಮಣ್ಣಿರುತ್ತೆ, ಹೆಲ್ತಿಗೆ ಒಳ್ಳೆಯದಲ್ಲ. ಕ್ಲೀನಾಗಿ ಎಷ್ಟು ಕ್ಲೀನಾಗಿ ತರಕಾರಿ ನಾವು ತೊಳಿತೀವಿ ಅಷ್ಟು ಒಳ್ಳೆಯದು. ಇವಾಗ ಇದನ್ನೆಲ್ಲ ನಾನು ಮಿಕ್ಸರ್ ಗ್ರೈಂಡರ್ಗೆ ಹಾಕ್ತೀನಿ. ನೆಕ್ಸ್ಟ್ ನಾನು ಕುಕ್ಕರ್ ಇಟ್ಟಿದ್ದೀನಿ ಬೀಟ್ರೂಟ್ ಮಾಡೋಕ್ಕೆ, ರೈಸ್ ಮಾಡೋಕ್ಕೆ. ಓಕೆ, ಇವಾಗ ಒಂದು ಸ್ವಲ್ಪ ಆಯಿಲ್ ಹಾಕಿದ್ದೀನಿ. ಆಯಿಲ್ ಹಾಕಿದ ಮೇಲೆ ಎಲ್ಲ ಮರಾಠಿ ಮೊಗ್ಗು, ಚಕ್ಕೆ, ಲವಂಗ, ಏಲಕ್ಕಿ ಎಲ್ಲನೂ ಈ ಮಸಾಲೆ ಐಟಮ್ಸ್ನ ನಾನು ಒಟ್ಟಿಗೆ ಆ್ಯಡ್ ಮಾಡ್ಕೊತಾ ಇದ್ದೀನಿ. ಎಲ್ಲ ಕ್ಲೀನಾಗಿ ಸ್ವಲ್ಪ ಫ್ರೈ ಆಗಲಿ. ತುಂಬ ಹೈ ಫ ಇದು ಫ್ಲೇಮ್ ಇಟ್ಕೊಳಕ್ಕೆ ಹೋಗಬೇಡಿ ಮಸಾಲೆ ಹಾಕ್ಕೊಂಡಾಗ. ಏನಕ್ಕಂದರೆ ಅವು ಎಲ್ಲ ಚಕ್ಕೆ, ಲವಂಗ ಅವೆಲ್ಲ ಸೀದೋಗುತ್ತೆ ಮತ್ತು ಸಿಡಿತವೆ. ತುಂಬ ಎಣ್ಣೆ ಕಾದರೆ ಸಿಡ್ದೋಗ್ಬಿಡುತ್ತೆ. ಹೀಗಾಗಿ ಓಕೆ, ಇವಾಗ ನಾನು ನೆಕ್ಸ್ಟು ಈರುಳ್ಳಿ ಹಾಕ್ಕೊಂಡಿದ್ದೀನಿ. ಈರುಳ್ಳಿ ಲೈಟ್ ಬ್ರೌನ್ ಬರಲಿ. ಇವಾಗ ನಾನು ಒನ್ ಬೈ ಒನ್ ನಾನು ತರಕಾರಿ ಹಾಕೋತಿಲ್ಲ, ಒಟ್ಟಿಗೆ ಹಾಕ್ಕೊಂಡ್ಬಿಡ್ತೀನಿ ಎಲ್ಲ ತರಕಾರಿ. ನಾನೆಲ್ಲ ಹೆಚ್ಚಿಟ್ಕೊಂಡಿದ್ನಲ್ವ, ಕ್ಯಾರೆಟು, ಬೀನ್ಸು, ಬಟಾಣಿ ಮತ್ತು ಹಸಿರು ಮೆಣಸಿನ್ಕಾಯಿ ಎಲ್ಲನೂ ಒಟ್ಟಿಗೆ ಹಾಕ್ಕೊಂಡು ಕ್ಲೀನಾಗಿ ಫ್ರೈ ಮಾಡ್ತೀನಿ. ಫ್ರೈ ಮಾಡೋಕ್ಕೆ ಬಿಡ್ತೀನಿ ಒಂದು ಸ್ವಲ್ಪ ಹೊತ್ತು, ಅದೊಂದು ಸ್ವಲ್ಪ ಮೆತ್ತಗಾಗಲಿ ಎಲ್ಲ ತರಕಾರಿಗಳು.
ಬಟಾಣಿನೂ ಆ್ಯಡ್ ಮಾಡ್ಕೊಂಡಿದ್ದೀನಿ, ಮಿಸ್ ಆಗಿತ್ತು ಆವಾಗಲೇ. ಇವಾಗೆಲ್ಲನೂ ಒಟ್ಟಿಗೆ ಆ್ಯಡ್ ಮಾಡಿಬಿಟ್ಟು ಕ್ಲೀನಾಗಿ ಕಲಸಿ ಸ್ವಲ್ಪ ಲೋ ಫ್ಲೇಮಲ್ಲಿ ಸ್ವಲ್ಪ ಫ್ರೈ ಆಗಕ್ಕೆ ಬಿಡಿ ಎಲ್ಲ ತರಕಾರಿ ಒಂದು ಸ್ವಲ್ಪ. ಅದೇ ಥರ ನಾನು ಟೊಮೊಟೊ ಕಟ್ ಮಾಡ್ಕೋತಾ ಇದ್ದೀನಿ. ಒಂದು ಮೀಡಿಯಮ್ ಸೈಜ್ ಟೊಮೊಟೊ ತೊಗೊಳ್ಳಿ. ಟೊಮೊಟೊ ಜೊತೆ ಲಿಂಬೆ ರಸ ಹಾಕ್ಕೊಳ್ಳೋರು ಖಂಡಿತ ಹಾಕ್ಕೊಳ್ಳಿ. ನಾನಿಲ್ಲಿ ಲಿಂಬೆ ರಸ ಆಗಲಿ ಮೊಸರಾಗಲಿ ಹಾಕೋತಾ ಇಲ್ಲ. ಒಂದು ಮೀಡಿಯಮ್ ಸೈಜ್ ಟೊಮೊಟೊ ನಾನಿಲ್ಲಿ ಆ್ಯಡ್ ಮಾಡ್ಕೋತಾ ಇದ್ದೀನಿ. ಇವಾಗ ಇದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ಳಿ. ಅದೇ ಥರ ನಾನು ನೆಕ್ಸ್ಟು ಬೀಟ್ರೂಟು ತುರಿದ್ಬಿಟ್ಟು ಇಟ್ಟಿದ್ದೀನಲ್ಲ, ಇವಾಗ ಅದನ್ನ ಹಾಕೋತಾ ಇದ್ದೀನಿ. ನೀವು ಒಂದು ಅಬ್ಸರ್ವ್ ಮಾಡಿ, ಇವಾಗ ಇಲ್ಲಿ ಬೀಟ್ರೂಟ್ ಕಾಣುತ್ತೆ, ಬಟ್ ನೆಕ್ಸ್ಟ್ ರೈಸ್ ಆದಮೇಲೆ ನಾವು ಬೀಟ್ರೂಟ್ ಹಾಕಿದ್ದೀವಿ ಅಂತಲೂ ಗೊತ್ತಾಗಂಗಿಲ್ಲ, ಅಷ್ಟು ಚೆನ್ನಾಗಿ ಬರುತ್ತೆ ರೈಸು. ಮಕ್ಕಳು ಯಾವ ಮಕ್ಕಳು ತಿನ್ನಲ್ಲ, ತುಂಬ ಇದು ಮಾಡ್ತಾರೆ. ಏನಕ್ಕೆ ಅಂದರೆ ನಾವು ಹಾಸ್ಪಿಟ್ಲ್ ಬ್ಲಡ್ ಕಡಿಮೆ ಇದೆ ಅಂತ ಹೇಳಿ ಹೋದರೆ ಫಸ್ಟೇ ಹೇಳೋದವರು ಬೀಟ್ರೂಟು, ಆ್ಯಪಲ್ಲು, ಕ್ಯಾರೆಟು, ತರಕಾರಿ ಎಲ್ಲ ತಿನ್ನಿ ಅಂತಾರೆ. ಬಟ್ ಚಿಕ್ಕ ಮಕ್ಕಳು ಏನೂ ತಿನ್ನಲ್ಲ, ಬಟ್ ತಿನ್ನಿಸ್ಲೇಬೇಕು ಅಂತ ಅನಿವಾರ್ಯ ಇರುವಾಗ ಈ ರೀತಿ ಖಂಡಿತವಾಗೂ ತಿನ್ನಿಸ್ಬೋದು. ತುಂಬ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡೋಕ್ಕೆ ಕೆಲವ್ರ ಕಡೆ ಇದು ವೆಜಿಟೇಬಲ್ಸ್ ಗ್ರೈಂಡರ್ ಇದೆ, ನಾನು ಅದನ್ನೆಲ್ಲ ಯೂಸ್ ಮಾಡಲ್ಲ, ಹೀಗಾಗಿ ನಾನು ತುರಿದ್ಬಿಟ್ಟು ಹಾಕಿದ್ದೀನಿ. ಇಲ್ಲಲ್ಲಿ ತುರಿದ್ಬಿಟ್ಟು ಹಾಕೋಕ್ಕೆ ಆಪ್ಷನ್ ಇರೋದು ಕ್ಯಾರೆಟ್ ಆಗಲಿ ಮತ್ತು ಆಲೂಗಡ್ಡೆ ಮತ್ತು ಇದು ಬೀಟ್ರೂಟು, ಇವು ಮೂರು ನಾವು ಆರಾಮ್ಸೆ ತುರಿದ್ಬಿಟ್ಟು ಹಾಕ್ಬೋದು. ಇವಾಗ ನಾನು ಮಸಾಲೆ ಮಾಡಿಟ್ಕೊಂಡಿದ್ನಲ್ವ, ಪುದೀನ, ಕೊತ್ತಂಬರಿ ಸೊಪ್ಪು, ಕರಿಮೆಣಸು ಅದೆಲ್ಲನೂ ಇವಾಗ ಅದು ಪೇಸ್ಟ್ ಮಾಡಿಬಿಟ್ಟು ನಾನು ಒಂದು ತ್ರೀ ಟು ಫೋರ್ ಸ್ಪೂನಷ್ಟು ಆ್ಯಡ್ ಮಾಡ್ಕೊಂಡಿದ್ದೀನಿ. ಆ್ಯಡ್ ಮಾಡ್ಕೊಂಬಿಟ್ಟು ಕ್ಲೀನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಎಲ್ಲ ವೆಜಿಟೇಬಲ್ಸ್ಗೆಲ್ಲ ಅದು ಸ್ಪ್ರೆಡ್ ಆಗಬೇಕು. ಚೆನ್ನಾಗಿ ಮಸಾಲೆ ಹೀರ್ಕೋಬೇಕು ತರಕಾರಿ ತರಕಾರಿಗಳೆಲ್ಲ. ಮತ್ತು ಅದು ಏನು ಹಸಿ ಸ್ಮೆಲ್ ಇದೆ ನೋಡಿ, ಅದೆಲ್ಲ ಹೊರಡು ಹೊರಟೋಗ್ಬೇಕು. ಅಲ್ಲಿವರೆಗೂ ಫ್ರೈ ಮಾಡ್ಕೊಳ್ಳಿ ಕ್ಲೀನಾಗಿ. ಕ್ಲೀನಾಗಿ ಫ್ರೈ ಮಾಡೋಷ್ಟು ಇದು ಮಾಡಿ, ತುಂಬ ಅವಸರ ಅವಸರ ಅರ್ಜೆಂಟ್ ಅರ್ಜೆಂಟ್ ಮಾಡಬೇಡಿ, ತುಂಬ ಬೇಗ ಆಗುತ್ತೆ, ಅದೇನು ಅಷ್ಟೊಂದು ಟೈಮ್ ತೊಗೊಳಲ್ಲ. ಮತ್ತು ಮಕ್ಕಳಿಗೆ ಲಂಚ್ ಬಾಕ್ಸಿಗೆ ಆಗಲಿ, ಬೆಳಗ್ಗೆ ಟಿಫನ್ಗಾಗಲಿ ಹೆಲ್ದಿಯಾಗಿ ಏನಾದ್ರು ಬ್ರೇಕ್ಫಾಸ್ಟ್ ತಿನ್ನಬೇಕು, ಎಲ್ಲ ವೆಜಿಟೇಬಲ್ಸು ಇರಬೇಕು. ಮತ್ತು ಮಧ್ಯಾಹ್ನಕ್ಕೂ ನನಗೆ ಟಿಫನ್ಗೆ ಈ ಥರ ವೆಜಿಟೇಬಲ್ಸ್ದೇ ಇರಲಿ ಅಂತಂತಂದು ಯಾರಾದರೂ ಪ್ಲ್ಯಾನ್ ಮಾಡ್ತಾಯಿದ್ರೆ ಖಂಡಿತ ಇದು ಬೆಸ್ಟ್ ಆಪ್ಷನ್ನೇ ನಿಮಗೆ. ಏನಕ್ಕೆ ಅಂದರೆ ಎಲ್ಲ ತರಕಾರಿಗಳು ಕೂಡ ಆ್ಯಡ್ ಇರುತ್ತೆ, ಅದೇ ಥರ ರೈಸು ಕಡಿಮೆ ಆಗುತ್ತೆ ಅಲ್ವಾ. ನಮಗೆ ವೆಜಿಟೇಬಲ್ಸು ಜಾಸ್ತಿ ಸಿಕ್ಕಾಗ ನಮಗೆ ಹೆಲ್ತ್ ವೈಸು ತುಂಬ ಒಳ್ಳೆಯದು. ಹೀಗಾಗಿ ನಾನು ಪ್ರತಿ ಸರಿ ವೆಜಿಟೇಬಲ್ಸ್ ಪಲಾವ್ ಅಂದರೆ ವಾರದಲ್ಲಿ ಒಂದು ಟೂ ಟೈಮ್ಸ್ ಖಂಡಿತ ಮಾಡ್ತೀನಿ. ಇವಾಗ ನೋಡಿ, ನಾನು ರೈಸು ಇದನ್ನೆಲ್ಲ ಮಸಾಲೆ ಮಾಡ್ಕೊಳ್ಳೋಷ್ಟರಲ್ಲಿ ನಾನು ನೆನೆಸಿಟ್ಟಿದ್ದೆ ಫಸ್ಟ್ಗೆ. ಇವಾಗ ಕ್ಲೀನಾಗಿ ತೊಳೆದ್ಬಿಟ್ಟು ಇವಾಗ ನ ಅಕ್ಕಿ ಎಲ್ಲ ತೆಗೆದ್ಬಿಟ್ಟು ಇವಾಗ ನಾನು ರೈಸ್ ಹಾಕೋತೀನಿ. ಅದಕ್ಕಿಂತ ಮೊದಲು ನಾನು ಯಾವ ಕಪ್ಪಲ್ಲಿ ರೈಸ್ ತೊಗೊಂಡಿದ್ದೀನಿ ನೋಡಿ, ಆ ಕಪ್ಪಲ್ಲಿ ಎರಡು ಗ್ಲಾಸು ನಾನು ನೀರು ಹಾಕೋತಿದ್ದೀನಿ. ಎರಡರ ಮೇಲೆ ಒಂದು ಸ್ವಲ್ಪ ಹಾಕ್ಕೊಳ್ಳಿ, ಏನಕ್ಕಂದರೆ ತರಕಾರಿ ಇದು ತುಂಬ ಜಾಸ್ತಿ ಇದೆ ಅಲ್ವಾ, ಹೀಗಾಗಿ ಅದು ಕೂಡ ಬೇಯಿಸ್ಕೋಬೇಕು. ಮತ್ತು ತುಂಬ ಕಾಳು ಕಾಳು ಇದ್ದರೆ ರೈಸ್ ತಿನ್ನೋಕ್ಕಾಗಲ್ಲ. ಮತ್ತು ಯಾಕೆಂದರೆ ಮಧ್ಯಾಹ್ನಕ್ಕೆ ನಾವು ಊಟಕ್ಕಂತ ಹೇಳ್ಬಿಟ್ಟು ಕಟ್ಕೊಂಡು ಹೋಗ್ತೀವಿ ಅಂದರೆ ಸ್ವಲ್ಪ ಆದರೂ ಮೆತ್ತಗಿರಬೇಕು. ತುಂಬ ಕಾಳು ಕಾಳು ಉದುರು ಉದುರಾಗಿದ್ದರೆ ತಿನ್ನೋಕ್ಕಾಗಲ್ಲ, ಅದು ಹೆಲ್ತಿ ವೈಸ್ ತುಂಬ ಒಳ್ಳೆಯದು ಅಲ್ಲ. ಆಲ್ಮೋಸ್ಟ್ ಆಲ್ ಲಿಕ್ವಿಡಿಟಿಯಲ್ಲಿ ನಾವು ತಿನ್ನಬೇಕು. ಹೀಗಾಗಿ ರೈಸ್ ಸ್ವಲ್ಪ ಮೆತ್ತಗಿರಲಿ. ಹೀಗಾಗಿ ಒಂದು ಸ್ವಲ್ಪ ನಾನು ನೀರು ಜಾಸ್ತಿ ಹಾಕ್ಕೊಂಡಿದ್ದೀನಿ. ರೈಸ್ ಕೂಡ ಆ್ಯಡ್ ಮಾಡಿದೆ ನಾನು. ಇವಾಗ ನೋಡಿ ಸ್ವಲ್ಪ ಲೈಟಾಗಿ ಅದು ಬಾಯ್ಲಿಂಗ್ ಬಂದಾಗ ಕುಕ್ಕರ್ ಲಿಡ್ಡು ಮುಚ್ಚಿಟ್ಬಿಡಿ. ಅದು ಒಂದು ಟೂ ಆರ್ ತ್ರೀ ವಿಸಿಲ್ಸ್ ಇದು ಮಾಡಿ. ಇವಾಗ ನೋಡಿ ನಾನು ಚಿಕ್ಕ ಚಿಕ್ಕದಾಗಿ ಬೀಟ್ರೂಟ್ ಸ್ವಲ್ಪ ಸೈಡಲ್ಲಿ ಪಕ್ಕಕ್ಕೆ ಎತ್ತಿಟ್ಕೊಂಡಿದ್ದೆ. ಚಿಕ್ಕ ಚಿಕ್ಕದಾಗಿ ನಾನು ಕಟ್ ಮಾಡ್ಕೋತಾ ಇದ್ದೀನಿ ಗಾರ್ನಿಷಿಗೆ. ಏನಕ್ಕೆಂದರೆ ನಾವು ಬೀಟ್ರೂಟ್ ಪ ರೈಸಲ್ಲಿ ಬೀಟ್ರೂಟ್ ಹಾಕಿದ್ದೀವಿ ಅಂತಂದ್ಬಿಟ್ಟು ಗಾರ್ನಿಷಿಂಗ್ ಅಂತ ಹೇಳ್ಬಿಟ್ಟು ನಾನು ಸ್ವಲ್ಪ ಬೀಟ್ರೂಟು ಕ್ಲೀನಾಗಿ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ಇಡ್ತಾಯಿದ್ದೀನಿ. ಏನಕ್ಕಂದರೆ ನೀವು ಪಲಾವಲ್ಲಿ ಹಾಕಿರೋ ಬೀಟ್ರೂಟ್ ಖಂಡಿತವಾಗೂ ಗೊತ್ತಾಗೋದಿಲ್ಲ, ಇದರಲ್ಲಿ ಬೀಟ್ರೂಟ್ ಇದೆ ಅಂತಲೂ ನೀವು ಐಡೆಂಟಿಫೈ ಮಾಡೋಕ್ಕಾಗಲ್ಲ. ಮಕ್ಕಳಿಗಂತೂ ಇದು ಹೇಳಿ ಮಾಡಿಸಿರೋದು ಟಿಫನ್ ಆಗುತ್ತೆ, ಅದೇ ಥರ ಮಧ್ಯಾಹ್ನ ಊಟಕ್ಕೂ ಆಗುತ್ತೆ. ಯಾವ ಮಕ್ಕಳು ತುಂಬ ಸತಾಯಿಸ್ತಿರ್ತಾರೆ. ವೆಜಿಟೇಬಲ್ಸ್ ನೋಡಿ ಈ ರೀತಿ ಬಂದಿದೆ, ನೀವು ನೋಡ್ತಾ ಇದ್ದೀರಾ. ಇಲ್ಲಿ ಬೀಟ್ರೂಟ್ ಕಲರ್ ಕೂಡ ಇಲ್ಲ ಇದರಲ್ಲಿ. ನಾವು ಬೀಟ್ರೂಟ್ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು ಎಲ್ಲಿ ಪ್ರೂಫ್ ಕೂಡ ಇಲ್ಲ ನಮಗೆ. ಅದೇ ಥರ ನೀವು ಯಾರಾದರೂ ವೆಜಿಟೇಬಲ್ಸ್ ಪಲಾವ್ ಈ ಥರ ಮಕ್ಳಿಗೆ ಏನಾರು ಮಾಡಿಬಿಟ್ಟು ಕೊಡ್ತೀನಿ ಅಂತ ಖಂಡಿತ ತುರಿದ್ಬಿಟ್ಟು ಹಾಕಿ. ನೀವು ಯಾವುದೇ ಮಿಕ್ಸರ್ ಯೂಸ್ ಮಾಡೋ ಅವಶ್ಯಕತೆ ಇಲ್ಲ ವೆಜಿಟೇಬಲ್ಸ್ ಕಟ್ ಮಾಡೋಕ್ಕೆ. ಈ ರೀತಿ ತುರಿದ್ಬಿಟ್ಟು ಹಾಕಿ ನೋಡಿ. ನಾನು ಗಾರ್ನಿಷಿಗೆ ಅಂತ ಹೇಳ್ಬಿಟ್ಟು ಮೇಲೆ ಹಾಕ್ತಾಯಿದ್ದೀನಿ ಬೀಟ್ರೂಟ್ ಅಂತ ಇದು ಸ್ವಲ್ಪ ಉಳಿಸ್ಕೊಂಡಿದೆ. ತುಂಬ ಹಂಗೆ ಬೀಟ್ರೂಟ್ ತಿನ್ನೋ ಅಂತ ಹೇಳಿಬಿಟ್ಟು. ಏನಂತಂದರೆ ಬೀಟ್ರೂಟ್ ಡೈರೆಕ್ಟಾಗಿ ಹಾಗೆ ತಿನ್ನೋಕ್ಕಾಗಲ್ಲ, ತುಂಬ ಒಗುರು ಒಗುರು ಇರುತ್ತೆ, ಕಷ್ಟನೂ ಆಗುತ್ತೆ. ಹೀಗಾಗಿ ನೋಡಿ ಈ ಥರ ಪಲಾವ್ ಮಾಡ್ಕೊಂಡು ತಿಂದರೆ ಎಷ್ಟು ಚೆನ್ನಾಗಿರುತ್ತೆ ಅಲ್ವಾ. ಮಕ್ಳಿಗೂ ಈಸಿಯಾಗಿ ನಾವು ಕೊಡ್ಬೋದು, ಮಕ್ಕಳಿಗೂ ಗೊತ್ತೂ ಆಗೋದಿಲ್ಲ ನಾವು ಯಾವ್ಯಾವ ವೆಜಿಟೇಬಲ್ಸ್ ಹಾಕಿದ್ದೀವಿ ಅಂತ ಹೇಳ್ಬಿಟ್ಟು. ಇವಾಗ ನಾನು ನನ್ನ ಮಗನಿಗೆ ಬಾಕ್ಸ್ ಕಟ್ತಾಯಿದ್ದೀನಿ. ಇವಾಗ ಬೆಳಗ್ಗೆ ಟಿಫನ್ಗೆ ಅವನಿಗೆ ಹಾಕ್ಕೊಟ್ಟಿದ್ದೀನಿ, ಇವಾಗ ಬಾಕ್ಸಿಗೆ ಅಂತ ಹೇಳ್ಬಿಟ್ಟು ಹಾಕ್ತಾಯಿದ್ದೀನಿ. ನಾನು ಬಾಕ್ಸಿಗೆ ಅಂತ ಹೇಳ್ಬಿಟ್ಟು ವೆಜಿಟೇಬಲ್ ಏನು ಬೀಟ್ರೂಟ್ ಪ ರೈಸ್ ಹಾಕ್ತಾಯಿದ್ದೀನಿ, ಅದ್ರ ಜೊತೆ ನಾನು ಮೊಸರು ಹಾಕ್ತಾಯಿದ್ದೀನಿ. ಮೊಸರು ಬಾಜಿ ಮಾಡೋಣ ಅಂದ್ಕೊಂಡೆ, ಈರುಳ್ಳಿ ಎಲ್ಲ ಕಟ್ ಮಾಡಿಬಿಟ್ಟು, ಬಟ್ ಬಾಕ್ಸಲ್ಲಿ ಪ್ಯಾಕ್ ಮಾಡಿ ಇರುತ್ತಲ್ವ, ಹೀಗಾಗಿ ಮತ್ತೆ ಮೊಸರ್ದು ಸ್ಮೆಲ್ ಬರಬಾರ್ದು ಈರುಳ್ಳಿದು, ಹೀಗಾಗಿ ಬರೀ ಪ್ಲೇನ್ ಮೊಸರು ಹಾಕ್ತಾಯಿದ್ದೀನಿ. ಮತ್ತು ವೆಜಿಟೇಬಲ್ಸ್ದು ಇದು ಬೀಟ್ರೂಟ್ ಬಲ್ ಇದು ರೈಸ್ ಹಾಕ್ತಾಯಿದ್ದೀನಿ. ನೋಡಿ ತುಂಬ ಚೆನ್ನಾಗಿರುತ್ತೆ, ತುಂಬ ಹೆಲ್ದಿಯಾಗಿರುತ್ತೆ. ಕೆ ಎಷ್ಟು ಯಾರಿಗೆ ತುಂಬ ಮಕ್ಕಳು ಸತಾಯಿಸ್ತಿರ್ತಾರೆ ಖಂಡಿತ ಈ ರೀತಿ ನೀವು ಮಾಡಿಕೊಡ್ಬೋದು. ಅದೇ ಥರ ನನ್ನ ಮಗನಿಗೆ ಟಿಫನ್ ಸ್ನ್ಯಾಕ್ಸ್ ಅಂತ ಕಟ್ಟೋಣ ಅಂತ ಹೇಳ್ಬಿಟ್ಟು ನಾನು ಡೈಲಿ ಡ್ರೈ ಫ್ರೂಟ್ಸ್ ಕಟ್ತಾ ಇರ್ತೀನಿ. ಮಕ್ಕಳಿಗೆ ಡ್ರೈ ಫ್ರೂಟ್ಸ್ ತುಂಬ ಒಳ್ಳೆಯದು. ಹೀಗಾಗಿ ದಿನನಿತ್ಯ ಇದು ದಿನಚರಿ ನನಗೆ. ಬೆಳಗ್ಗೆ ಟಿಫನ್ ಮಾಡಿದಾಗ ಇದು ಸ್ನ್ಯಾಕ್ಸ್ ಅಂತ ಖಂಡಿತ ಇದ್ದೇ ಇರುತ್ತೆ. ಏನಿಲ್ಲ ಡ್ರೈ ಫ್ರೂಟ್ಸ್ ಅಂತ ಹೇಳ್ಬಿಟ್ಟು ಒಂದು ನಾಲ್ಕು ನಾಲ್ಕು ಒಂದು ನಾಲ್ಕು ನಾಲ್ಕು ಎಲ್ಲ ಡ್ರೈ ಫ್ರೂಟ್ಸ್ ಹಾಕಿದರೆ ಮಕ್ಕಳು ಹೆಲ್ದಿಯಾಗಿರ್ತಾರೆ. ಅದೇ ಲಂಚ್ ಬಾಕ್ಸಲ್ಲಿ ಇರುತ್ತಲ್ವ, ಹಾಗೆ ತಿನ್ಕೋತಾರೆ. ಓಕೆನಾ ಫ್ರೆಂಡ್ಸ್? ಓಕೆ ಫ್ರೆಂಡ್ಸ್, ಇದಾಗಿತ್ತು ನನ್ನ ಇವತ್ತಿನ ವ್ಲಾಗ್ ಬಂದ್ಬಿಟ್ಟು beetroot pulao. ನಿಮಗೆಲ್ಲ ಇಷ್ಟ ಆಗಿದ್ದರೆ ಖಂಡಿತ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಫ್ರೆಂಡ್ಸ್. ಯಾವಾಗಲೂ ನಿಮ್ಮ ಸಪೋರ್ಟ್ ಯಾವಾಗಲೂ ಹೀಗೆ ಇರಲಿ. beetroot pulao ನಿಮಗೆ ಇಷ್ಟ ಆದರೆ ಒಂದು ಒಳ್ಳೆ ಕಮೆಂಟ್ ಖಂಡಿತ ಇರಲಿ. Thank you friends.